ಸುಳ್ಳು ದಾಖಲೆ ನೀಡಿ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ನಡೆಸಲು ಅನುಮತಿ ಪಡೆದಿದ್ದ ಅಥಣಿಯ ತೇರದಾಳ ವಿಜ್ಞಾನ ಪಿಯು ಕಾಲೇಜ್ ಮಾನ್ಯತೆಯನ್ನು ರದ್ದುಗೊಳಿಸಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶವನ್ನು ಹೊರಡಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಹೊರವಲಯದಲ್ಲಿ 2019-20ನೇ ಸಾಲಿನಲ್ಲಿ ಆರಂಭಗೊಂಡ ಶ್ರೀ ಅಣ್ಣಪ್ಪ ತೇರದಾಳ ಗ್ರಾಮ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ನಕಲಿ ದಾಖಲೆಯನ್ನು ಸೃಷ್ಟಿಸಿದೆ ಎಂದು ಆನಂದ್ ಎಂಬುವರು ದೂರನ್ನು ಸಲ್ಲಿಸಿದರು. ಈ ದೂರನ್ನು ಆಧರಿಸಿ ತೇರದಾಳ ವಿಜ್ಞಾನ ಪಿಯು ಕಾಲೇಜಿನ ದಾಖಲೆಯನ್ನು ಪರಿಶೀಲನೆ ಮಾಡಿದಾಗ ನಕಲಿ ದಾಖಲೆಯನ್ನು ಸೃಷ್ಟಿಸಿದ್ದು ಬಯಲಾಗಿದೆ. ಸದ್ಯ ಕಾಲೇಜಿನ ಮಾನ್ಯತೆ ರದ್ದು ಮಾಡಿರುವಂತಹ ಹಿನ್ನೆಲೆಯಲ್ಲಿ 780 ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ. ಪ್ರಸ್ತುತ ವರ್ಷದಲ್ಲಿ ಈಗಿನಿಂದ ಹೊಸದಾಗಿ ಯಾವುದೇ ವಿದ್ಯಾರ್ಥಿಗಳ ದಾಖಲಾತಿ ಮಾಡಿಕೊಳ್ಳುವಂತಿಲ್ಲ. ಪ್ರಸ್ತುತ ದಾಖಲಾಗಿರುವ ವಿದ್ಯಾರ್ಥಿಗಳನ್ನು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಲು ಸೂಚನೆಯನ್ನು ನೀಡಲಾಗಿದೆ. ಕಳೆದ 5 ವರ್ಷಗಳಿಂದ ನಕಲಿ ಕಾಲೇಜು ಪ್ರಾರಂಭವಾಗಿದ್ದರೂ ಇಲಾಖೆಯ ಕುರುಡುತನ ಸಾರ್ವಜನಿಕರ ನಗೆ ಪಾಟೀಲ್ಕೆಗೆ ಒಳಗಾಗಿದೆ. ಇನ್ನು ಸರ್ಕಾರ ಇಂಥವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ನಾವು ಪಾಲನೆ ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳ್ಯಾರು ಒಂದು. ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರ್ದು ಹೇಳ್ಯಾರು. ಅದನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೇವೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಏನ್ ಪ್ರಕರಣ ಏನ್ ಸರ್? ಯಾಕೆ ರದ್ದತಿ ಯಾಕೆ ಐತೆ ಸರ್ ಈಗ?
ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ ಗೊತ್ತು.
ಸರ್, ಈಗ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅದಾರ ಸರ್? ಇಲ್ಲಿ ತಾವು ಬಂದ್ರೆ ವಿಸಿಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ.
ಸುಮಾರು ಪ್ರೆಸೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ದ್ವಿತೀಯ PUCನಲ್ಲಿ 302 ವಿದ್ಯಾರ್ಥಿಗಳಿದಾವೆ. ಪ್ರಥಮ PUCನಲ್ಲಿ 480 ವಿದ್ಯಾರ್ಥಿಗಳಿದಾವೆ. 4 ಡಿವಿಷನ್ಗೆ ಈಗಾಗಲೇ ಪರ್ಮಿಷನ್ ಕೊಟ್ಟಾರು, ಇನ್ನು 2 ಡಿವಿಷನ್ಗೆ ಪರ್ಮಿಷನ್ ಹಾಕ್ಯಾರು. ಟೋಟಲ್ ಒಟ್ಟಾರೆ 780 ವಿದ್ಯಾರ್ಥಿಗಳಿದಾವೆ. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾನ್ಯ ನಿರ್ದೇಶಕರ ಆದೇಶದಂತೆ ನಾವು ವಹಿಸ್ತೀವಿ.
ಸರ್, ಈಗ 702 ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿ ಶಿಕ್ಷಣ ಪಡೆಯತ್ತದ. ಹೊಸದಾಗಿ ಅಡ್ಮಿಷನ್ ನೀವು ಬಂದ್ ಮಾಡ್ತೇವೆ ಅಂತಂದಿರಿ. ಇದ್ದಿದ್ದು 700 ವಿದ್ಯಾರ್ಥಿಗಳ ಗತಿ ಏನ್ ಸರ್?
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ನಾವು ಸ್ಥಳಾಂತರ
ಸರ್, ಈಗ ನಿಮಗೂ ಗೊತ್ತೈತೆ, ಅಡ್ಮಿಷನ್ ಪ್ರೊಸೆಸ್ ಒಂದ್ ದಿವಸ ಆಗೋ ಮಾತಲ್ಲ. ಮತ್ತು ನೀವು ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಾಗೈತಿ. ನೀವು ಎಷ್ಟು ದಿನ ಕಾಲಾವಕಾಶ ಕೊಡ್ತೀರಿ ನಿಮ್ಮ ಮ್ಯಾನೇಜ್ಮೆಂಟ್?
ಇವತ್ತು ನಾವು ನಿರ್ದೇಶನ ಕೊಟ್ಟು ಹೋಗ್ತೀವಿ.
ಬಟ್ ಇವತ್ತಿಂದ ಇವತ್ತು ನೀವು ಹೆಂಗ್ ಅಡ್ಮಿಷನ್ ತೊಗೊಳಕ್ ಸಾಧ್ಯ ಐತ್ರಿ? ಯಾವ ಕಾಲೇಜ್ನ ಹೆಂಗ್ ಹಾಕೋರು? ಎಷ್ಟು ಜನಕ್ಕೆ ಎಲ್ಲರೂ ಹಾಕ್ಬೋದು ಸರ್? ನಿಮ್ಮ ಟೀಮ್ ರೆಡಿ ಐತಿ?
ಎಲ್ಲ ಹುಡುಗರು ಈಗ ಬೇರೆ ಕಡೆ
ಬೇರೆ ಕಡೆ ನಾವೆಲ್ಲ ಮೂಲಭೂತ ಸೌಲಭ್ಯ ಎಲ್ಲಿ ಐತೆ ಅಂತ ಕೇಳ್ಕೊಂಡು ಮಾಡ್ತೀವಿ.
ಹಾಂ ಸರ್, ಈಗ ನೀವು ಒಂದ್ ದಿನ ಲೇಟ್ ಆದ್ರೂ ಒಂದ್ ದಿನ ಅವ್ರ ಶಿಕ್ಷಣ ತಪ್ಪಿ ಬಿಡ್ತದೆ ಕಾಲೇಜ್. ಇಲ್ಲಿ ಬಿಟ್ರೆ ಅವ್ರು ಬೇರೆ ಸ್ಕೂಲ್ ಹೋಗ್ಬೇಕು ಸರ್ ಮಂಡೇ.
ಕಾಲೇಜ್ ಕಾಲೇಜ್ ಪ್ರಾರಂಭ ಆಗೋದು 2ನೇ ತಾರೀಕು.
2ನೇ ತಾರೀಕು.
2ನೇ ತಾರೀಕಿಂದ 4 ದಿವಸ ಕಾಲಾವಕಾಶ ಬೇಕಾಗುತ್ತೆ, ಮಾಡ್ತೀವಿ.
ಅದಕ್ಕೆ ನಿಮ್ಗೆ ಯಾರಾದ್ರೂ ಏನು ಅಪ್ಲಿಕೇಶನ್ ಕೊಟ್ಟಾರ ಸರ್ ಕಾಲಾವಕಾಶ?
ಯಾವುದು?
ಕಾಲಾವಕಾಶ ನಮ್ಗೆ ಕೊಡ್ರಿ ಅಂತ ಯಾರಾದ್ರೂ ಬೇಡಿಕೆ ಇಟ್ಟಾರ?
ಏನೋ ಈಗ ನಾನೇ ಕೇಳ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲಿ ಎಲ್ಲಿ ಮೂಲಭೂತ ಸೌಲಭ್ಯ ನೋಡ್ಕೊಂಡು ಮಾಡ್ಬೇಕಾಗ್ತಕೊಂಡು ಕಾಲಾವಕಾಶ ಬೇಕು.
ಒಟ್ ನೀವು ಸರ್ಕಾರದ ಎಲ್ಲ
ಮ್ಯಾನೇಜ್ಮೆಂಟ್ ನಾನು ನಿರ್ದೇಶನ ಮಾಡಿ ಇದು ಮಾಡ್ತೀವಿ. ಮಕ್ಕಳಿಗೆ ತೊಂದರೆ ಆಗದಂಗೆ ಮಾಡ್ತೀವಿ.
ಅಷ್ಟೇ ಸರ್. ಯಾಕಂದ್ರೆ ಇಲ್ಲಿ ನೀವು ಶಿಫ್ಟ್ ಮಾಡ್ತೀರ ಅಂತಂದ್ರೆ ಒಂದೇ ದಿವಸ ಆಗಲ್ಲ.
ಆಗಲ್ಲ.
ಬಟ್ ನೀವು ಅದು ಫಾಲೋ ಮಾಡೋದು
ಮಾಡ್ತೀವಿ, ಮಾಡ್ತೀವಿ, ಅವಶ್ಯ, ಖಂಡಿತವಾಗಿ. ಹಾಂ.